ರಸ್ತೆಯ ಮಧ್ಯದಲ್ಲಿ ಹಳ್ಳವಾಗಿದೆ. ವಾಹನ ಚಾಲಕರು ವಾಹನ ಚಲಾಯಿಸಿ ಬರುತ್ತಾರೆ, ಗುಂಡಿಗಳೇ ಕಾಣುವುದಿಲ್ಲ. ಮಳೆ ಬಂದು ನೀರು ತುಂಬಿರುತ್ತದೆ. ನಮ್ಮ ಮಕ್ಕಳು ಬಿದ್ದರೆ ನಿಮಗೇನು? ಎಸ್, ಗುತ್ತಿಗೆದಾರರು, ಇಂಜಿನಿಯರ್ಗಳು ಕಾರಿನಲ್ಲಿ ಆರಾಮಾಗಿ ತಿರುಗಾಡ್ತಾರೆ. ಆದರೆ ಇಲ್ಲಿ ಬಿದ್ದಿ ಸಾಯ್ತಿರೋರು ಮಾತ್ರ ಸಾರ್ವಜನಿಕರು. ಚಾಮರಾಜನಗರ ಜಿಲ್ಲೆಯ ಯಳಂದೂರು ತಾಲೂಕಿನ ಬಾಗಲ್ Bagalkote to B R Hills ರಾಜ್ಯ ಹೆದ್ದಾರಿ ಐವತ್ತೇಳರ ರಸ್ತೆಯು ಇಪ್ಪತ್ತು ಕೋಟಿ ರೂಪಾಯಿ ವೆಚ್ಚದಲ್ಲಿ ರಸ್ತೆ ಕಾಮಗಾರಿ ನಡೆಯುತ್ತಿದ್ದು, ಗುಂಬಳ್ಳಿ ಪ್ರೌಢಶಾಲಾ ಹತ್ತಿರ ರಸ್ತೆಯು ಒಂದೇ ತಿಂಗಳಿಗೆ ಹಳ್ಳ ಬಿದ್ದು ಡಾಂಬರ್ ಕಿತ್ತೋಗಿದೆ. ಈ ಕಾಮಗಾರಿಯು ಕಳಪೆಯಿಂದ ಕೂಡಿದೆ ಎಂದು ಸ್ಥಳೀಯ ಸಾರ್ವಜನಿಕರು ಸ್ಥಳದಲ್ಲೇ ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ಸ್ಥಳೀಯರಾದ ಪವನ್ ಗೌಡ ಮಾತನಾಡಿ, ಈ ರಸ್ತೆಗೆ ಇಪ್ಪತ್ತು ಕೋಟಿ ವೆಚ್ಚದಲ್ಲಿ ಕಾಮಗಾರಿ ಆಗಬೇಕಾಗಿತ್ತು. ಆದರೆ ಈ ರಸ್ತೆಗೆ ಹದಿಮೂರು ಕೋಟಿ ಬಳಕೆ ಮಾಡಿ ಶಾಸಕರು ಇನ್ನು ಏಳು ಕೋಟಿ ವೆಚ್ಚದ ಹಣವನ್ನ ವೈಕೆ ಮೊಳೆಟು ಯಳಂದೂರು ರಸ್ತೆಗೆ ಬಳಸಿದ್ದಾರೆ. ಮಾಧ್ಯಮಗಳಲ್ಲಿ ನೋಡಿದೆ, ಆ ರಸ್ತೆಯಲ್ಲೂ ಕಳಪೆ ಕಾಮಗಾರಿ ನಡೆದಿದೆ. ಇವಾಗ ನಮ್ಮ ರಸ್ತೆ ನೋಡಿದರೆ ಗೊತ್ತಾಗಿದೆ, ಎರಡು ಕಾಮಗಾರಿಗಳಿಗೆ ಒಬ್ಬರೇ ಗುತ್ತಿಗೆದಾರ ಅಂದ ಮೇಲೆ ಇನ್ನು ಕಳಪೆ ಆಗದೆ ಇರುತ್ತಾ ಎಂದು ದೂರ ದೂರಿದರು. ಇನ್ನು ಈ ರಸ್ತೆ ಬಂದು ಸಂಬಂಧಪಟ್ಟ ಅಧಿಕಾರಿಗಳು ಹಾಗೂ ಗುತ್ತಿಗೆದಾರರು ಬಂದು ಕೂಡಲೇ ಸರಿ ಮಾಡಬೇಕು ಎಂದು ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ಗುಂಬಳ್ಳಿ ಗ್ರಾಮದ ಸಂತೋಷ್ ಅವರು ಮಾತನಾಡಿ, ಶಾಸಕರ ಗೆಲುವಿಗೆ ನಾವು ಶ್ರಮಿಸಿದ್ದೇವೆ, ನಮ್ಮ ಅಭಿವೃದ್ಧಿಗೆ ನೀವು ಶ್ರಮಿಸಬೇಕು. ನಮ್ಮ ರಸ್ತೆಯನ್ನು ನಿಮ್ಮ ಗುತ್ತಿಗೆದಾರ ಕಳಪೆಯಿಂದ ಮಾಡಿದ್ದಾನೆ, ಶಾಸಕರೇ ಬಂದು ನೀವು ನೋಡಲೇಬೇಕು ಅಂತ ಹೇಳಿದರು. ಇಲ್ಲಿ ಬೈಕ್ ಸವಾರರು ಬಿದ್ದು ಕಾಲು ಕೈ ಮುರಿದುಕೊಂಡು ಹೋಗಿದ್ದಾರೆ. ನಾವೇ ಎತ್ತಿ ಅವರನ್ನು ಕಳಿಸಿದ್ದೀವಿ. ಗುತ್ತಿಗೆದಾರರು ದುಡ್ಡು ಮೀಸಲು ಹೋಗಿ ರಸ್ತೆಯನ್ನು ಕಳಪೆ ಮಾಡಿದ್ದಾರೆ. ಮಳೆ ಬರುವ ಸಮಯದಲ್ಲಿ ಡಾಂಬರ್ ಹಾಕಿರುವುದರಿಂದ ಡಾಂಬರ್ ಕಿತ್ತೋಗಿದೆ. ಇದನ್ನು ಸರಿಪಡಿಸದಿದ್ದರೆ ರಸ್ತೆ ತಡೆದು ಪ್ರತಿಭಟನೆಗೆ ನಡೆಸಬೇಕಾಗುತ್ತದೆ ಎಂದು ಶಾಸಕರಿಗೆ ಎಚ್ಚರಿಕೆಯನ್ನ ತಿಳಿಸಿದ್ದಾರೆ.
ಮಾಡಿ ಮಳೆ ಟೈಮ್ಲ್ ಹಾಕಿ ಎಲ್ಲ ರೋಡೆಲ್ಲಾಗಿ ನೈಟ್ ಟೈಮು ಎಲ್ಲ ಬಿದ್ದು ನಾವೇ ಎಷ್ಟೋ ಸಲ ಎತ್ತಿ ಕಳಿಸಿದ್ವಿ. ಪಕ್ಕದಲ್ಲಿ ಸ್ಕೂಲ್ ಹುಡುಗರೆಲ್ಲ ಬಹಳ ತೊಂದರೆ ಆಗ್ತಾ ಇದೆ.
ಬಾಗಲಕೋಟೆ ಎನ್ ಎಚ್ ರೋಡ್ ಇದು. ಈ ರೋಡು ಮಳೆ ಹುಯ್ಯೋ ಟೈಮಲ್ಲಿ ಇವರು ಕಾಮಗಾರಿ ಮಾಡಿದ್ದಾರೆ. ಇಪ್ಪತ್ತೆರಡು ಕೋಟಿ ಬಿಡುಗಡೆಯಾಗಿದೆ ಈ ರೋಡ್ಗೆ. ಏನೇ ಇದ್ರು ಜನ ಇಲ್ದಿರೋ ಟೈಮಲ್ಲಿ ಇವರು ರೋಡ್ ಮಾಡಿ ಒಂದಿನ ಎರಡು ದಿನದಲ್ಲಿ ಮಾಡಿ ಕ್ಯೂರಿಂಗ್ ಮಾಡ್ದೇನೆ ರೋಡು ಶಿಥಿಲೀಕರಣ ಮಾಡಿದ್ದಾರೆ. ಈ ರೋಡು ದಿನನಿತ್ಯ ಓಡಾಡೋ ಜನಸಾಮಾನ್ಯರಿಗೆ ಬಹಳ ತೊಂದರೆ ಆಯ್ತಿದೆ. ಪಕ್ಕದಲ್ಲಿ ಸ್ಕೂಲ್ ಇದೆ, ಮತ್ತೆ ಈ ಕಡೆ ಬಸ್ ಸ್ಟ್ಯಾಂಡ್ ಇದೆ. ಎಷ್ಟೋ ವಿದ್ಯಾರ್ಥಿಗಳು ಬಿದ್ದಿದ್ದಾರೆ. ಬೈಕಲ್ಲಿ ಕಾರಲ್ಲಿ ಹೋಗುವಂತ ಸಾರ್ವಜನಿಕರಿಗೆ ಆಕ್ಸಿಡೆಂಟ್ಗಳು ಆಗ್ತಾ ಇದೆ. ಈ ಕಾಮ.
ಇನ್ನು ಇದೇ ಸಂದರ್ಭದಲ್ಲಿ ಸಂತೋಷ್ ಗೌಡ, ಪವನ್ ಗೌಡ, ಮಹೇಶ್ ಶೇಖರ್, ಚಂದನ್, ಶ್ರೀಕಾಂತ್, ರುದ್ರೇಶ್, ಹರೀಶ್ ಹಾಗೂ ಆಟೋ ಚಾಲಕರು ಹಾಗೂ ಸ್ಥಳೀಯರು ಕೂಡ ಹಾಜರಿದ್ದರು. ಇದೆಲ್ಲದರ ಮಧ್ಯದಲ್ಲಿ ಒಂದಂತೂ ಗೊತ್ತಾಗುತ್ತಿಲ್ಲ, ಒಬ್ಬನೇ ಗುತ್ತಿಗೆದಾರ ಅಲ್ಲಿ ಮಾಡ್ತಿರುವಂಥ ಎಲ್ಲ ಕಾಮಗಾರಿ ಒಳಗೆ ಸತತವಾಗಿ ನಮ್ಮ ವಾಹಿನಿಗಳಲ್ಲಿ ಎರಡು ಮೂರು ಸುದ್ದಿಗಳನ್ನು ನಾವು ಬಿತ್ತರಿಸಿದ್ದೀವಿ. ಎರಡು ಮೂರು ಸುದ್ದಿಗಳಲ್ಲೂ ಕೂಡ ಒಬ್ಬನೇ ಗುತ್ತಿಗೆದಾರ ಮಾಡಿರುವಂತಹ ಕೆಲಸ, ಆ ಗುತ್ತಿಗೆದಾರ ಮಾಡ್ತಿರುವಂತಹ ಕಳಪೆ ಕಾಮಗಾರಿಯನ್ನ ಆ ಕೇಳುವಂಥ, ಆ ಪ್ರಶ್ನೆ ಮಾಡುವಂಥ ಧೈರ್ಯ ಅಲ್ಲಿರುವಂಥ ಶಾಸಕರಿಗೆ ಇಲ್ಲ ಅಂತ ಅನಿಸುತ್ತೆ. ಈ ಈ ಒಂದು ಈ ಸುದ್ದಿನ ನೋಡಬೇಕಾದ್ರೆ, ಆಮೇಲೆ ಆ ಕಳಪೆ ಕಾಮಗಾರಿಗಳನ್ನು ನೋಡಬೇಕಾದ್ರೆ ಒಬ್ಬ ಆಟೋ ಚಾಲಕರು, ಅಲ್ಲಿರುವಂತಹ ಸಾರ್ವಜನಿಕರು ಅವ್ರ ಧೈರ್ಯನೂ ಮೆಚ್ಚಲೇಬೇಕು. ಯಾಕಂದರೆ ಇಂಥ ಕಳಪೆ ಕಾಮಗಾರಿಗಳನ್ನು ಎದ್ನಿಂತು ಅವರು ಪ್ರಶ್ನೆ ಮಾಡೋದನ್ನು ನೋಡಿದ್ರೆ ಖುಷಿ ಆಗುತ್ತೆ. ಎಲ್ಲರೂ ಈ ಥರ ಮಾಡಿದಾಗ ಅವರವರ ನಗರಗಳನ್ನು ಅವರು ಅಭಿವೃದ್ಧಿ ಪಡಿಸಬೇಕು ಅಂತ.
ನೋಡೋಣ, ಈ ಸುದ್ದಿಯನ್ನ ನೋಡಿ ಅಲ್ಲಿರುವಂತಹ ಶಾಸಕರು ಏನಾದರೂ ಒಂದು ಆಕ್ಷನ್ ತಗೊಳ್ತಾರ ಗುತ್ತಿಗೆದಾರರ ಮೇಲೆ ಅನ್ನುವಂಥದ್ದನ್ನ ನಾವು ಕಾದು ನೋಡಲೇಬೇಕಾಗಿದೆ. ವರದಿ ಮಾದೇಶ್ ಉಪ್ಪಾರ್, PARVA NEWS, ಚಾಮರಾಜನಗರ.